ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ಒಂದು ಘಮ ಘಮ ಅಂತ ಪರಿಮಳ ಬರ್ತಾ ಇರುವ ಪುಡಿಯನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ತುಂಬ ಪರಿಮಳ ಭರಿತವಾಗಿರುತ್ತೆ. ಯಾವ ಪುಡಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕರಿಬೇವಿನ ಪುಡಿ, ಕರಿಬೇವಿನ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಅನ್ನಕ್ಕಂತೂ ತುಂಬ ಟೇಸ್ಟಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಪರಿಮಳ ಇರುತ್ತೆ ಅಂತಂದರೆ ನಾವು ಕಲಿಸ್ತಾ ಇದ್ದರೆ ಪಕ್ಕದಲ್ಲಿರೋರು ತಿನ್ನಬೇಕು ಅನಿಸ್ಬೇಕು. ಅದನ್ನು ಹೇಗೆ ಮಾಡೋದು, ಹಾಗೆಯೇ ಯಾವ್ಯಾವ ಪದಾರ್ಥಗಳನ್ನು ಬಳಸಬೇಕು ಎಲ್ಲವನ್ನು ನೋಡೋಣ ಬನ್ನಿರಿ. ನೋಡಿರಿ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ನಾನು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಕರಿಬೇವಿನ ಸೊಪ್ಪು. ಇಲ್ಲಿ ಚೆನ್ನಾಗಿ ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಎಷ್ಟೊಂದಿತ್ತು ಕರಿಬೇವು ತುಂಬ ದಿನದಿಂದ, ಹಾಗಾಗಿ ಅದನ್ನೆಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಂದು ಬಟ್ಲಾಗಷ್ಟು ಕರಿಬೇವಿನ ಸೊಪ್ಪು ಇದೆ. ಇದಕ್ಕೆ ನಾವು 2 ಚಮಚ ಅಥವಾ 2.5 ಚಮಚ ಆಗಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಕೊಬ್ಬರಿ ಬಟ್ಲಾಗಷ್ಟು ತುರಿದು ಇಟ್ಕೊಂಡಿದ್ದೀನಿ ಒಣಕೊಬ್ಬರಿಯನ್ನು. ಮತ್ತು ರುಚಿಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿ. ನೀವು ಖಾರದ ಪುಡಿ ಬದಲಾಗಿ ಒಣಮೆಣ್ಸಿನ್ಕಾಯನ್ನು ನೀವು ಈ ಪುಡಿಗೆ ಬಳಸ್ಕೋಬೋದು. ಈಗ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಮೊದಲನೇದಾಗಿ ಒಂದು ದಪ್ಪ ತಳನದ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ನಾವು 2-2.5 ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ಪರಿಮಳ ಕೊಡುತ್ತೆ ಜೀರಿಗೆ, ಹಾಗಾಗಿ 3 ಚಮಚದವರೆಗೂ ನಾವು ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಎಲ್ಲ ಏನೂ ಹಾಕಬಾರ್ದು ಸ್ನೇಹಿತರೆ, ಹಾಗೆ ಡ್ರೈ ರೋಸ್ಟನ್ನು ಮಾಡ್ಕೋಬೇಕು. ಈ ಒಂದು ಪುಡಿಯನ್ನು ಅನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ಮೊದಲನೇ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ, ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾರ್ಯಾರಿಗೆ ತಲೆ ಕೂದಲು ತುಂಬ ಉದುರ್ತಾ ಇದೆ ಅಂಥವರು ಇದನ್ನು ಬಳಸ್ತಾ ಇದ್ದರೆ ಕೂದಲು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ಮತ್ತು ತುರಿದಿರುವಂತಹ ಒಣಕೊಬ್ಬರಿಯನ್ನು ಹಾಕಿ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಕಡಿಮೆ ಪದಾರ್ಥಗಳನ್ನು ಬಳಸಿ ರುಚಿಯಾದ ಪುಡಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಪುಡಿಯಂತೂ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಮೊದಲನೇ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತೀವಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಕರಿಬೇವಿನ ಸೊಪ್ಪು. ಹಾಗಾಗಿ ಒಂದೊಂದು ಸಲ ಜಾಸ್ತಿ ಕರಿಬೇವಿನ ಸೊಪ್ಪು ತಂದುಬಿಟ್ಟಿರ್ತೀವಿ, ಅದು ಹಾಗೆ ಉಳ್ಕೊಂಡಿರುತ್ತೆ, ಒಣಗ್ಕೊಂಡಂಗಾಗಿರುತ್ತೆ. ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ನಾವು ಹೀಗೆ ಬಳಸ್ಕೋಬೋದು. ನೋಡಿರಿ, ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಹುರ್ಕೊತಾ ಇಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಒಣಗಿದೆ ಕರಿಬೇವಿನ ಸೊಪ್ಪು. ಹಾಗಾಗಿ ಇದರಲ್ಲಿ ಸುಮ್ಮನೆ ಬೆಚ್ಚಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಒಣಕೊಬ್ಬರಿ ಜೀರಿಗೆ ಎಲ್ಲ ಹಾಕಿದ್ವಲ್ವ ಇಂಗು, ಅದ್ರ ಜೊತೆಗೆ ಸ್ವಲ್ಪ ಇದನ್ನು ಹುರ್ಕೊತಾ ಇದ್ದೀನಿ. ಈ ಥರ ತುಂಬ ಚಟ್ನಿ ಪುಡಿಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ಅದರಲ್ಲೂ ಕರಿಬೇವಿನ ಸೊಪ್ಪಿನಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ.
ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಸಿ ಕರಿಬೇವಿನ ಸೊಪ್ಪು ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ BP, sugar ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಹಾಗೆಯೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿರಿ, ಇದಕ್ಕೀಗ ನಾನು ಖಾರಕ್ಕೆ ತಕ್ಕನಾಗೆ ನಾನು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಮನೇಲಿ ಖಾರದ ಪುಡಿ ಇತ್ತು, ಹಾಗಾಗಿ ಅದನ್ನೇ ಬಳಸ್ತಾಯಿದ್ದೀನಿ. ನೀವು ಬೇಕಾದರೆ ಬ್ಯಾಡಗಿ ಅಥವಾ ಗುಂಟೂರು ಮೆಣಸಿನ್ಕಾಯಿನ ಈ ಹುರಿಯೋ ಹಂತದಲ್ಲಿ ಹಾಕ್ಕೋಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲವನ್ನು ಹಾಕಿ ಒಟ್ಟಿಗೆ ಒಂದು ಸಲ ಈಗ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೋದು. ಈ ಹಂತದಲ್ಲಿ ನಾವು ಸ್ಟವ್ ಆಫ್ ಮಾಡಿಕೊಂಡು ಈಗ ಇದಿಷ್ಟನ್ನು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣಂತೆ. ಇಲ್ಲಿ ನೋಡಿರಿ, ನಾನೀಗ ಜಾರಿಗೆ ಹಾಕ್ಕೊಂಡಿದ್ದೀನಲ್ವ, ಇದು ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೊಂಬರೋಣ. ಇದು ಬೇಗ ತಿರುಗೋದಿಲ್ಲ ಸ್ನೇಹಿತರೆ, ನೋಡ್ಕೊಂಡು ನೋಡ್ಕೊಂಡು ನಾವು ಕೈ ಆಡಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಒಣಕೊಬ್ಬರಿ ಹಾಕಿರ್ತೀವಲ್ವ, ಅದು ಸ್ವಲ್ಪ ತಳ ಹಿಡಿಯುತ್ತೆ. ಆಮೇಲೆ ಕರಿಬೇವಿನ ಸೊಪ್ಪು ಬೇಗ ಸಣ್ಣ ಆಗಲ್ಲ, ಚೆನ್ನಾಗಿ ಒಣಗಿದ್ರೆ ಬೇಗ ಸಣ್ಣ ಆಗಿಬಿಡುತ್ತೆ. ನೋಡಿರಿ, ಈ ಥರ ತುಂಬ ನೈಸಾಗಿ ಪೌಡರನ್ನು ಮಾಡ್ಕೋಬೇಕು. ಇದನ್ನೊಂದ್ಸಲ ಎಲ್ಲನೂ ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ಒಂದೊಂದು ಸಲ ಗಂಟು ಗಂಟಾಗಿರುತ್ತೆ, ಮುದ್ದೆ ಮುದ್ದೆ ಆಗಿರುತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗಾಜಿನ ಶೀಶೆಯಲ್ಲಿ ಹಾಕಿಟ್ರು ನೀವು ತುಂಬ ದಿನ ಇಟ್ಕೊಂಡು ತಿನ್ಬೋದು. ಒಣಕೊಬ್ಬರಿ ನಾವು ಹುರಿದಿರ್ತೀವಲ್ವ, ಅದಕ್ಕೇನು ವಾಸನೆ ಬರೋದಿಲ್ಲ. ನೀವು ಚಪಾತಿಗೂ ಮೊಸರು ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.